ಅಲ್ಲ ಎಷ್ಟಂದ ಹೇಳಾಕತಿ ಪಾಕ ಹಿಂದೂನ ಇರ್ಲಿ ನಾವು ಮುಸ್ಲಿಮ ಇರ್ತೇವೆ ಅಂತ ಹೇಳಿ ಅಕ್ಕಿ ಧರ್ಮ ಆಗಿ ನಡೆಸ್ಲಿ ನನ್ ಧರ್ಮನ ನಡೆಸ್ಲಿ ಅಂತೀನಿ ನಿನ್ನೆ ನನ್ ಮಗಳು ನಾನು ಒಳಗ್ ಮಾತಾಡಕತ್ತಾಗ ಕೊಳಗೆ ತಾಳಿ ಕೇಳಿದೆ ನಮ್ದು ತಾಳಿ ಇರ್ತತಿ ಇಲ್ಲೋ ಹಾ ತಾಳಿ ಎಲ್ಲಿ ತೇಂದೆ ನಾನು ಇಟ್ಟು ಮನೆಯಾಗಿಟ್ ಬಂದನ್ ಮನೆಯಾಗಿಟ್ ಇಟ್ಟು ಕಟ್ಟಿಯೋ ಏನ್ ತಾಳಿ ಕರೆ ಕರಿಯನ ಕಟ್ಟೆ ನಿಜ ಇದ್ರಕ ನಿನ್ನೆ ನನ್ ಮಗು ತೋರಿಸ್ತಿದ್ಲಿಲ್ಲೋ ಇಲ್ಲೋ ಹಿಂಗ ಹ ನೀನ್ ಇಷ್ಟು ಮೋಸ ಮಾಡಾಕತಿ ನನ್ನ ಮಗಳಿಗೆ ಎಲ್ಲೆಲ್ಲೇ ಕರ್ಕೊಂಡೋಗಿ ನೀನ್ ನಿಜವಾಗಿ ಆದ್ರ ನೀನ್ ಈಗಾಕಿ ಹಿಂದೂ ಅಂತ ಹೇಳಿಬಿಟ್ಟಿ ನೀನ ನೀನ್ ಆಕಿ ಹಿಂದೂನ ಆಗಿದ್ರ ಕೈಯಾಗ ಮೆಹಂದಿ ಯಾಕೆ ನಿಮ್ ಭಾಷೆ ತಕೊತಿದ್ಲು ಮತ್ತೇನೈತಿ ಹನಿಗ ಯಾಕ ಕುಂಕುಮ ಆಕಿ ಹ ಇಲ್ಲಿ ನೋಡ ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಹ ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಗುಳದಾಳ ಉಳ್ದಾಳಿಲ್ದ ನನ್ನ ಮಗಳು ಹೆಂಗ್ ಮಾಡಾಕತ್ತಾಳ ನಮಗ ಹಣಿ ಮೇಲೆ ಕುಂಕುಮ ಇಲ್ಲ ಕೈಯಾಗ್ ಬಳಿ ಇಲ್ಲ ಹ್ಮ್ ನನಗ್ ಸಂಗಟ್ಟ ಆಗುದಿಲ್ಲ ಪಸ್ ದಿನ ಒತ್ತು ಎತ್ತು ಹ ಎತ್ತ ಮಾತಾಡ್ತೇವ್ ಮಾರಯ ಊರು ಮುಕ್ಳ್ಯ ಚಂದಾಗಿ ನನ್ ಮಗಳಿಗೆ ರೀತಿ ನಡ್ತಿ ಕೊಡ ಮತ್ ನನಗ ಹೆಂಗ ಹಿಂಗ ಧರ್ಮದ ನಡ್ಕೋತೇವಂತೀನ ಹೊಟ್ಟಿ ಇವ್ರ ಹೆಂಗಿಲ್ಲ ನನ್ನ ಮಗಳನ್ನ ನೀ ತಗೊಂಡ ಹೋದ್ರ ಬಿಟ್ಟು ಬಿಡಾಕಿನ ಸರಳ ಮತ್ತೆಲ್ಲಾರು ಏನ್ ಅಕ್ಕ್ಯ ನೋಡ ದೇವ್ರಿಗೆ ಗೊತ್ತ